ಅಣ್ಣ, ಡ್ಯಾಡಿ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ಎಲ್ಲಿ ಹೋಗಿರ್ಬೋದು? ನಿಮ್ಗೇನಾದ್ರು ಗೊತ್ತಾ?
ಮೊದ್ಲು ಬೆಂಗಳೂರಿಗೆ ಮಾತು ಕಲ್ಸ್ಬೇಕಂತ ಹೇಳಿದ್ರು, ಆ ಕೆಲ್ಸದ ಮೇಲೆ ಹೋಗಿರ್ಬೇಕು.
ಹೌದೇನಣ್ಣ? ಅಣ್ಣ, ನಿಮಗೆ ಒಂದು ವಿಷಯ ಹೇಳಬೇಕು.
ಏನದು?
ನಾನು ಸಾರಿಕರನ್ನು ತುಂಬಾ ಪ್ರೀತಿಸ್ತಾ ಇದ್ದೇನೆ, ಅವಳನ್ನೇ ಮದುವೆ ಆಗ್ಬೇಕಂತಿದ್ದೇನೆ.
ನೋಡು ಕಾಮೇಶ, ಪ್ರೀತಿ ಗೀತಿ ಅಂತ ಅದ್ರಲ್ಲಿ ಬೀಳಕ್ ಹೋಗ್ಬೇಡ. ಹೆಣ್ಣು ಮಾಯೆ, ಒಳ್ಳೇದನ್ನು ಮಾಡ್ತಾಳೆ, ಕೆಟ್ಟದನ್ನು ಮಾಡ್ತಾಳೆ. ಯಾವ್ದಕ್ಕೂ ನೀನು ಕೇರ್ಫುಲ್ ಆಗಿರ್ಬೇಕು.
ಅಣ್ಣ, ನನ್ನ ಸಾರಿಕಾ ಅಂತವಳಲ್ಲ, ಬಂಗಾರದಂತವಳು, ಅಪ್ಪಟ ಅಪರಂಜಿ ಅವಳು.
ಅಪ್ಪಟ್ಟ ಅಪರಂಜಿ ಅಂತ ಇದ್ರೆ ಅವಳು ನಿನ್ನನ್ನ ಕೈ ಕೊಟ್ಟೆ ಕೊಡ್ತಾಳೆ. ನೋಡು, ಆ ಯಾವುದು ಆ ಹಾವಿದೆಯಲ್ಲ, ಹಾವಿನ ಹುತ್ತದಲ್ಲಿ ಯಾವ ಹಾವಿದೆ ಅಂತ ಹುಡ್ಕೋದು. ಹೆಣ್ಣಿನ ಅಂತರಂಗ ತಿಳಿಯೋದು ಬಲು ಕಷ್ಟ ಕಾಮೇಶ, ಬಲು ಕಷ್ಟ.
ಅಣ್ಣ, ಛೇ, ಸಾರಿಕಾ ಅಂತವಳಲ್ಲ ಅಣ್ಣ, ಅವಳು ತುಂಬಾ ಒಳ್ಳೆಯವಳು.
ನೋಡು, ನಾನು ಹೇಳ್ಬೇಕಾಗಿದ್ದನ್ನ ನಿನ್ಗೆ ಹೇಳಿದ್ದೀನಿ, ಮಿಕ್ಕಿದೆಲ್ಲ ನಿಂಗ್ ಬಿಟ್ಟಿದ್ದು.
ಸಾರಿಕಾ ಎಲ್ಲಿದ್ದಾಳೋ ಏನೋ, ನಿನ್ನೆಯಿಂದ ಕಾಣಿಸ್ತಾನೆ ಇಲ್ಲ. ಕಾಲ್ ಮಾಡಿದ್ರೆ not reachable ಬರ್ತಾ ಇದೆ, ಏನಂತ ಗೊತ್ತಾಗುದಿಲ್ಲ, ಎಲ್ಲಿಗೆ ಹೋಗಿ ಹೋಗಿರ್ಬೋದು?
ಏ ಕಾಮೇಶ್, ನನ್ನ ತಂಗಿಯನ್ನು ಕೊಂದು ನೀನು ಇಲ್ಲಿ ಸುಖವಾಗಿದೆಯಾ? ನಿನ್ನನ್ನು ಹೀಗೆ ಬಿಡಲ್ಲ ಕಣೋ. ಇದೇ ಕತ್ತಿಯಿಂದ ನಿನ್ನನ್ನು ಸಾಯಿಸ್ತೇನೆ.
ಪ್ರಜ್ವಲ್, ನನಗೇನು ಮಾಡಬೇಡ, ಪ್ಲೀಸ್, ದಯವಿಟ್ಟು ಏನು ಮಾಡಬೇಡ. ನಾನು ಈಗ ತುಂಬಾ ಬದಲಾಗಿದ್ದೇನೆ ಕಣೋ, ಏನು ಮಾಡಬೇಡ ದಯವಿಟ್ಟು ಪ್ಲೀಸ್, ನಿನ್ನ ಕೈ ಮುಗಿತೀನಿ ಕಣೋ.
ನೀನೆಷ್ಟು ಬದಲಾದರೂ ನನ್ನ ತಂಗಿಯ ಹೋದ ಪ್ರಾಣ ಮತ್ತೆ ಬರದೇನೋ? ನಿನ್ನಂತ ಕೆಟ್ಟ ಬೋಳಿ ಮಕ್ಕಳಿಗೆ ಕೊಚ್ಚಿ ಕೊಚ್ಚಿ ಸಾಯಿದಾಗಲೇ ನಮ್ಮ ಊರ ಮಕ್ಕಳಿಗೆ ಶಾಂತಿ ಸಿಗೋದು.
ಪ್ರಜ್ವಲ್, ನನ್ನಿಂದ ಆಕಸ್ಮಿಕವಾಗಿ ತಪ್ಪಾಗಿ ಅದು ಘಟನೆ ನಡೆದು ಹೋಯ್ತು, ನನ್ನನ್ನು ಕ್ಷಮಿಸ್ಬಿಡು.
ನಿನ್ನನ್ನು ಕ್ಷಮಿಸಬೇಕೇನೆ? ನೋ, ನಿನ್ನ ಪ್ರಾಣ ಪಕ್ಷಿ ಹಾರಿದಾಗಲೇ ನಿನಗೆ ಕ್ಷಮ ನೀಡುತ್ತಾನೆ ಆ ಯಮರಾಜ.
ಬೇಡ ಬೇಡ ಪ್ರಜ್ವಲ್, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ಏನು ಮಾಡಬೇಡ ಪ್ರಜ್ವಲ್, ಏನು ಮಾಡಬೇಡ ದಯವಿಟ್ಟು.
ನೀನು ನನ್ನ ತಂಗಿಯನ್ನು ಕೊಲ್ಲುವಾಗ ಕರುಣೆ ಬರಲಿಲ್ಲ ಏನೋ ಕಟುಕ. ನನ್ನ ತಂಗಿ ನಿನಗೆ ಏನು ಅನ್ಯಾಯ ಮಾಡಿದಳು? ನಿನ್ನಂತ ಕೆಟ್ಟ ಬೋಳಿ ಮಕ್ಕಳು ಈ ಧರೆಯಲ್ಲಿ ಇರಲೇಬಾರದು.
ಇನ್ನೊಂದೇ ಹೆಜ್ಜೆ ಮುಂದಿಟ್ರೆ ನಿನ್ನನ್ನ ಪ್ರಾಣನೇ ಹಾರಿಸ್ಬಿಡ್ತೀನಿ. ಒಂದ್ ಹೆಜ್ಜೆ ಮುಂದಿಟ್ರೆ ಹೋಗೋ, ಹಿಂದೋಗೋ, ಬರ್ಬೇಡ. Be careful.
ನನ್ನನ್ನು ಕೊಲ್ಲಲು ಇನ್ನೊಂದು ಜನ್ಮ ಹುಟ್ಟಿ ಬರಬೇಕು ಮಗನೇ. ಏ ಹುಚ್ಚು ನಾಯಿ, ನೀ ಯಾವ ಔಷಧಾದರೇನು, ನಿನ್ನನ್ನು ಕೊಲ್ಲದೆ ಬಿಡಲಾರೆ ಈ ಪ್ರಜ್ವಲ್. ನಾನು ಸಿಡಿದಿದ್ದರೆ ಸುನಾಮಿ, ಆ ಸುನಾಮಿಯಲ್ಲಿ ಸಿಕ್ಕಿ ಸತ್ತು ಹೋದರೂ ಲೆಕ್ಕಕ್ಕೆ ಇಲ್ಲ.
ಏ ಹುಚ್ಚ, ನೀನು ತುಂಬಾ ಮಾತಾಡ್ತಾ ಇದ್ಯಾ. ಇನ್ನೊಂದು ಶಬ್ದ ಹೊರತೆದ್ರೆ ಸುಟ್ಟಾಕ್ಬಿಡ್ತೀನಿ.
ನನ್ನನ್ನು ಕೊಲ್ಲಲು ಇನ್ನೊಂದು ಜನ್ಮ ಹುಟ್ಟಿ ಬರಬೇಕು ಮಗನೇ.
ನಿನ್ನ ಮಾತು ತುಂಬಾನೇ ಜಾಸ್ತಿ ಆಗ್ತಾ ಇದೆ. ನೆನ್ಸ್ಕೋ, ಕೊನೆ ದೇವರು ನೆನ್ಸ್ಕೋ.
Stop it. Kamesh and Raudresh ಯಾಕಂದ್ರೆ ಈ ಸಮಾಜ ನೀವು ಇಬ್ರು ಮಾಡೋ ಘನಂದಾರಿ ಕೆಲಸಗಳು ತುಂಬಿ ತುಂಬಿ ತುಳುಕ್ತಾ ಇದೆ ಗೊತ್ತಾ? ಏ ಬಾರ ಈಚೆ, ಬಾರ ಈಚೆ.
ಸಾರಿಕಾ, ನೀನು ನನ್ನ ಮದುವೆಯಾಗಬೇಕಾದವಳು, ನೀನು ಈ ರೀತಿ ಮಾಡ್ತಾ ಇದೀಯಾ?
ಆ? ನಾನು ನಿನ್ನ ಮದುವೆ ಆಗೋದಕ್ಕೆ ಬಂದಿಲ್ವೋ? ನಿನ್ನನ್ನ ಜೈಲಿಗೆ ನುಗ್ಗಲು ಬಿಟ್ಟು C I D inspector Sarika ನಾನು.
ನಿನ್ನ ಜೊತೆ ಅಂದು ಪ್ರೀತಿ ಪ್ರೇಮ ಆಟ ಆಡಿದ್ದು ಅದು ಸುಳ್ಳ?
ಹೌದು, ನಿನ್ ಜೊತೆಗೆ ಪ್ರೀತಿ ಪ್ರೇಮದ ನಾಟಕ ಆಡ್ತಾ ಆಡ್ತಾನೆ ಎಲ್ಲ ಸಾಕ್ಷಿ ಆಧಾರನ ಕಲೆಕ್ಟ್ ಮಾಡ್ಕೊಂಡು ಬೆಂಗಳೂರು ಹೆಡ್ ಆಫೀಸ್ಗೆ ತಲುಪಿಸಿ ನಿಮ್ಮಿಬ್ಬರನ್ನ ಎನ್ಕೌಂಟರ್ ಮಾಡಿ ಸಾಯಿಸೋದಕ್ಕೆ ಪರ್ಮಿಷನ್ ತಗೊಂಡ್ ಬಂದಿರೋ C I D inspector Sarika ಕಣೋ ನಾನು.
ಸಾರಿಕಾ, ಏನ್ ಹೇಳ್ತಾ ಇದೀಯ ನೀನು?
ಹೌದು, ಸತ್ಯನ ಹೇಳ್ತಾ ಇದ್ದೀನಿ ನಾನು.
ನೀನೊಬ್ಬ ಕ್ರಿಮಿನಲ್ ಕಣೋ.
ಮೇಡಮ್, ಇವನನ್ನು ನೀವು ಕೊಲ್ಲಬೇಡಿ. ಇವನು ನನ್ನ ಬೇಟೆ, ನಾನು ಕೊಲ್ಲುತ್ತೇನೆ.
ನೋಡಿ, ಇವ್ರನ್ನ ಕೊಂದು ಸುಮ್ನೆ ಜೈಲ್ ಹೋಗ್ಬೇಡಿ ನೀವು.
ಸಾರಿಕಾ ಮೇಡಮ್, ಇವರು ಮಾಡಿರುವ ಹೇಯ ಕಥೆಯನ್ನು ನೆನೆಸಿಕೊಂಡರೆ ನನ್ನ ಸೇಡಿನ ಜ್ವಾಲೆ ಉಕ್ಕಿ ಹರಿಯುತ್ತಿದೆ ನನಗೆ. ಸಾರಿಕಾ ಮೇಡಮ್, ನಿಮ್ಮ ಜೊತೆ ಮಾತಾಡಲು ನನಗೆ ಸಮಯವಿಲ್ಲ. ಇವರು ಬದುಕಲೇಬಾರದು. ಪ್ರಜ್ವಲ್, ನಾವು ಗುರಿ ಸಾಧಿಸಲು ಬಂದ ಸ್ನೇಹಿತರು, ಇವರನ್ನು ಇಲ್ಲೇ ಕೊಚ್ಚಿ ಹಾಕೋಣ.
ಸಾಕ್ ನಿಲ್ಸಿ.
ನನ್ನ ತಮ್ಮನನ್ನು ಕೊಲ್ತೀರಲ್ಲ, ನನ್ನ ತಮ್ಮನನ್ನು ಕೊಲ್ತೀರ? ನನ್ನ ತಮ್ಮ ಏನು ಮಾಡಿದ್ದ ನಿಮಗೆ? ಏನು ಮಾಡಿದ್ದು? ನಿಮ್ಮನ್ನು ಸುಮ್ಮನೆ ಬಿಡಬಾರದು. ನನ್ನ ರೋಷಾಗ್ನಿ ಜ್ವಾಲೆ ಇವತ್ತು ತಣ್ಣಗಾಯಿತು.
ಆದ್ರೂ ಕೂಡ ಎಂಥ ಕೆಲಸ ಮಾಡಿಬಿಟ್ರಿ ನೀವು. ಕಾನೂನನ್ನ ಕೈ ತೆಗೆದುಕೊಂಡ್ಬಿಟ್ರಿ, ತುಂಬಾ ಅನ್ಯಾಯವಾಯ್ತು. ಅರೆ ಅಲ್ಲೋಡಿ, ಅಲ್ಲಿಂದ ಜಯರಾಮ್ ಬರ್ತಾ ಇದ್ದಾನೆ. ನಾವು ಮನೆ ನಿಲ್ಲೋಣ, ಬನ್ನಿ ಈಚೆ ಬನ್ನಿ, ಮೊದಲು ಬನ್ನಿ.
ಕಾಮೇಶ, ಕಾಮೇಶ, ಏನಾಯ್ತು ನಿಮ್ಗೆ? ಕಾಮೇಶ, ಏ ಕಾಮೇಶ, ಏನಾಯ್ತು ನಿಮ್ಗೆ? ಏನಾಯ್ತು? ರಕ್ತ, ಮೈಯೆಲ್ಲ ರಕ್ತ. ಅಯ್ಯೋ ಅಯ್ಯೋ, ಯಾರೋ ಯಾರೋ ನನ್ನ ಮುದ್ದಿನ ಮಕ್ಕಳನ್ನ ಕೊಲೆ ಮಾಡಿ ಹೋಗಿದ್ದಾರೆ. ಮಗ, ಮಗ ರಾಮೇಶ, ಹೇಳು ಮಗ, ಹೇಳು. ನಿನ್ನನ್ನು ಕೊಲೆ ಮಾಡಿದವ್ರಿಗೆ ಯಾರು? ಹೇಳು ಮಗ, ಹೇಳು. ಕಾಮೇಶ, ಕಾಮೇಶ, ಮಗ, ಏನಾದ್ರೂ ಹೇಳು ಮಗ, ಹೇಳು.
ಹೇಳು ಮಗ.
ಮಾತನಾಡು ಮಾತನಾಡು ಅಂತ ಏಕೆ ಗೊಗರ್ತಾ ಇದೀಯ? ಅವರು ಹೆಣವಾಗಿ ಬಿದ್ದಿರುವಾಗ ಇನ್ನೆಲ್ಲೋ ಮಾತಾಡ್ತಾರೆ. ಇದೇ ರೀತಿ ನನ್ನ ತಂಗಿಯನ್ನು ಕೊಲ್ಲುವಾಗ ನನಗೆಷ್ಟಾಗಿರ್ಬೇಕು ನೋವು. ಈಗ ಈಗ ಮುಗಿಯಿತು ನಿಮ್ಮ ಅಂತ್ಯ.
ಹೇ, ನನ್ ಮಕ್ಳು ಏನ್ ಮಾಡ್ತಾರೆ ಅಂತ ಅವ್ರನ್ನ ಸಾಯಿಸ್ಬಿಟ್ರು.
ಏ ನೀಚ, ನೀನು ಪಾಪ ಮಾಡುವುದಕ್ಕೆ ನಿನ್ನ ಮಕ್ಕಳು ಬಲಿಯಾದರು. ಅವರನ್ನು ಹುಲಿಯಾಗಿ ಸಾಕಿದೆ ಅಂತ ಹೇಳಿದ್ಯಲ್ಲ, ನೋಡು ನೋಡು, ಇಲಿಯಾಗಿ ಸತ್ತು. ಹೇಗಿದೆ ನನ್ನ ಪ್ಲಾನು?
ನಯ ವಂಚಕರೇ, ನನ್ನ ಮಕ್ಕಳನ್ನ ಸಾಯಿಸ್ತ ನಿಮ್ಮನ್ನ ನಾನ್ ಸುಮ್ಮನೆ
ನಿನ್ನ ಬಂದೂಕಿಗೆ ನೀನೇ ಬಲಿಯಾಗು.
ನನ್ಗೆಲ್ಲ ಮಾಡ್ಬ ಮಗ.
ಇಂದಿಗೆ ಮುಗಿಯಿತು ನಮ್ಮ ರೋಷಾಗ್ನಿಯ ಜ್ವಾಲೆ.
ಸಂತೋಷ್, ಎಂತ ಕೆಲಸ ಮಾಡಿದ್ರಿ? ಇದರ ಕಾನೂನು ಪ್ರಕಾರ ಅಪರಾಧ ಅಲ್ವಾ?
ಮೇಡಮ್, ನನ್ನ ರಕ್ತದಲ್ಲಿ ಕಣ ಕಣದಲ್ಲಿ ಹರಿಯುತ್ತಿದ್ದ ಸೇಡಿನ ಜ್ವಾಲೆ ಇವತ್ತು ತಣ್ಣಗಾಯಿತು. ನನಗೆ ಸೇಡನ್ನು ತೀರಿಸಿಕೊಂಡೆ. ನೀವು ನನಗೆ ಯಾವ ಶಿಕ್ಷೆ ಕೊಟ್ಟರು ಚಿಂತೆ ಇಲ್ಲ, ನನಗೆ ಜೈಲಿಗೆ ಹಾಕಿದ್ರು ಚಿಂತೆ ಇಲ್ಲ, ನನಗೆ ಗಲ್ಲು ಶಿಕ್ಷೆ ಕೊಟ್ಟರು ಚಿಂತೆ ಇಲ್ಲ. ಇವತ್ತು ಅಂತ್ಯವಾಯಿತು ನಮ್ಮ ಸೇಡಿನ ಜ್ವಾಲೆ.
ಸಂತೋಷ್, ಏನ್ ಹೇಳುತ್ತಿರುವೆ? ನೀವೆಲ್ಲ ನನ್ನ ಆತ್ಮ ಮಿತ್ರರು. ನೀವು ನೀವು ಜೈಲಿಗೆ ಹೋದ್ರೆ ನಾನು ಮಾತ್ರ ಇರಲ್ಲ. ಪ್ಲೀಸ್ ಸಾರಿಕಾ, ಇವರನ್ನು ಹೇಗಾದ್ರೂ ಮಾಡಿ ಕಾನೂನಿನಿಂದ ಪಾರು ಮಾಡು.
ಆಯ್ತು ಮಂಜು, ಈ ಪಾಪಿಗಳೇ ಆತ್ಮಹತ್ಯೆ ಮಾಡ್ಕೊಂಡು ಪ್ರಾಣ ಬಿಟ್ಟು ಅಂತ ಬೆಂಗಳೂರು ಹೆಡ್ ಆಫೀಸ್ಗೆ ಲೆಟರ್ ಕಳಿಸ್ತೀನಿ. ಪೇಸ್ನ ಜೊತೆಗೆ ನಾನು ಖುದ್ದಾಗಿ ಮಾತಾಡ್ತೀನಿ, ಚಿಂತೆ ಬೇಡ.
Thank you Sarika. ಅಂತೂ ಹಠ ತೊಟ್ಟ ಸ್ನೇಹಿತರು ಇಂದು ಗುರಿ ಸಾಧಿಸಿದ ಸ್ನೇಹಿತರಾದರು.
ನೀವು ನಮಗೆ ಸಹಾಯ ಮಾಡಿದ್ದು, ಅದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಸಾರಿಕಾ, ನಿಮ್ಮ ಮದುವೆ ಯಾವಾಗ?
ಹೌದು ಮಂಜು, ಯಾವಾಗ ಮದುವೆ ಮಾಡ್ಕೊಳ್ತೀರಾ?
ನಿಮ್ಮೆಲ್ಲರ ಆಶೀರ್ವಾದದಿಂದ ಹಾಗೂ ಆ ಶಾಂತಾದುರ್ಗ ಆಶೀರ್ವಾದದಿಂದ ಮುಂದಿನ ತಿಂಗಳು ಮುಹೂರ್ತ ನೋಡಿ ಮದುವೆ ಆಗ್ತೀನಿ. ನೀವೆಲ್ಲರೂ ಬಂದು ಅಕ್ಷತೆಯೊಂದಿಗೆ ಆಶೀರ್ವದಿಸಬೇಕು.
ಹೌದು ಬ್ರದರ್ಸ್, ನೀವಿಬ್ರು ಖಂಡಿತವಾಗಿ ನಮ್ಮ ಮದ್ವೆಗೆ ಬರ್ಲೇಬೇಕು, ಮಿಸ್ ಮಾಡಬಾರ್ದು, ಬಂದು ಶುಭ ಕೋರ್ಬೇಕು.
ಆಯ್ತು ಆಯ್ತು ಸಾರಿಕಾ. ನಿಮ್ಮ ಬಾಳು ಬಂಗಾರವಾಗಲಿ, ಆ ಶಾಂತದುರ್ಗ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಎಂದು ಹೇಳುತ್ತಾ ನಮ್ಮ ನಾಟಕಕ್ಕೆ ನಾಂದಿ ಹಾಡೋಣ.